ಅಶಾಂತಿಯ ಮನೆ ಒಂದು ಶಾಪಿತ ವಾಸಸ್ಥಳದ ಕಥೆ. ಆರಂಭ. ತುಮಕೂರಿನಿಂದ 10 ಕಿಲೋಮೀಟರ್ ದೂರದಲ್ಲಿ ದೇವರಹಟ್ಟಿ ಎಂಬ ಹಳ್ಳಿ ಇದೆ. ಮುದ್ದಾದ ಹಸಿರು ತೋಟಗಳು, ಚಂದದ ಮನೆಗಳು. ಆದರೆ ಅಲ್ಲಿ ಯಾರೂ ಒಪ್ಪಿಕೊಳ್ಳದೆ ಬಿಟ್ಟುಹೋದ ಒಂದು ಹಳೆ ಮನೆ ಇದೆ, ದೇವರಾಜನ ಮನೆ. ಹಳ್ಳಿ ಮಕ್ಕಳಿಗೆ ಇದು ಅಶಾಂತಿಯ ಮನೆ ಎಂದು ಪರಿಚಿತ. ಏಕೆಂದರೆ ಅದು ಮನೆ ಅಲ್ಲ, ಅದು ಒಂದು ಜೀವಂತ ಶಾಪ. ಅವಿನಾಶನ ಆಗಮನ. ಅವಿನಾಶ್ ಇಂಜಿನಿಯರಿಂಗ್ ಮುಗಿಸಿ ಮನೆ ಹುಡುಕುತ್ತಿದ್ದ ಯುವಕ. ಆನೇಕಲ್ ಮೂಲದವನಾದ ಅವನಿಗೆ ಕೆಲಸ ತುಮಕೂರಿನಲ್ಲಿ ಸಿಕ್ಕಿತು. ಬಜೆಟ್ನಲ್ಲಿ ಮನೆಯ ಹುಡುಕಾಟದಲ್ಲಿ ಮನೆಯ ಮಾಲೀಕರಾಗಿದ್ದ ಹನುಮಯ್ಯ ಅವನಿಗೆ ಅತಿ ಕಡಿಮೆ ಬಾಡಿಗೆಗೆ ಒಂದು ಮನೆ ನೀಡಲು ಸಮ್ಮತಿಸಿದರು. "ಇದು ಅಷ್ಟೇನೂ ವಿಶೇಷ ಅಲ್ಲ ಸಾರ್, ಹುಸೇನ್ ಬಿದ್ದ ಮನೆ. ನೀವು ಬಂದು ನೋಡಿಕೊಳ್ಳಿ" ಅಂದ. ಮನೆ ನೋಡಿ ಅವಿನಾಶ್ ಮೊದಲು ಅಚ್ಚರಿಪಟ್ಟ. ದೊಡ್ಡ ರೇಡಿ ಮನೆ, ಹಲಿಗೆ ಬಾಗಿಲು, ಕಾಂಕ್ರೀಟ್ ಮೆಟ್ಟಿಲುಗಳು. ಆದರೆ ಏನೋ ಒಂದು ತೀವ್ರ ಚಳಿ ಮನೆಯ ಒಳಗೆ ಕಾಲಿಟ್ಟಾಗಲೇ ಪಸರಿಸಿದಂತೆ ಅನಿಸಿತು. ಮೊದಲ ರಾತ್ರಿ ಮನೆಗೆ ವಸ್ತುಗಳನ್ನು ತರಿಸಿದ. ಮೊದಲ ರಾತ್ರಿ ಮಳೆಯ ಜಳಜಳದ ನಡುವೆ ಅವಿನಾಶ್ ಅಡುಗೆ ಮುಗಿಸಿ ಮಲಗಲು ಹೋದ. ಮಧ್ಯರಾತ್ರಿ 1:13ಕ್ಕೆ ಅವನು ಎದ್ದ. ಮನೆಯ ಒಳಗಿಂದ ಹಗುರವಾದ ನಗು ಕೇಳಿಸಿತು. ಅವನು ಮೊಬೈಲ್ ನೋಡಿದ. ಸಮಯ ನಿಖರವಾಗಿ 1:13. ಅವನ ಕೋಣೆಯ ಬಾಗಿಲು ತಾನಾಗಿಯೇ ನಿಧಾನವಾಗಿ ಬಿಟ್ಟಿತು. ಯಾರೂ ಇರದ ಹಾಲ್ನ ಕೊನೆಯಲ್ಲಿ ಹೆಜ್ಜೆಗಳ ಸದ್ದು. ಅವನು ಲೈಟ್ ಆನ್ ಮಾಡಿದ. ಯಾರೂ ಇರಲಿಲ್ಲ. ನಂತರದ ದಿನಗಳ ಪ್ರತಿಯೊಂದು ರಾತ್ರಿ ಒಂದೇ ಸಮಯ, 1:13. ದಡಿದಡಿಗೆ ಬಾಗಿಲು ತಟ್ಟುವ ಶಬ್ದ. ಹಳ್ಳಿಯ ಹುಡುಗಿಯಂಥ ನಗು. ಪೆಟ್ಟಿಗೆಗಳು ತಾನಾಗಿಯೇ ತೆರೆಯುವುದು. ಅವನ ಎಡಗೈ ಬೆರಳಿನಲ್ಲಿ ಉರಿಯುತ್ತಾ ಭಾವನೆ. ಒಂದು ರಾತ್ರಿ ಬಾತ್ರೂಮ್ ಮಿರರ್‌ನಲ್ಲಿ ಬರೆದಿದ್ದ ಎರಡು ಪದಗಳು: ಬಳಕೆ ನಿಲ್ಲಿಸು. ಅವನು ಬೇಸರದಿಂದ ಪಕ್ಕದ ಹಳ್ಳಿಯ ಪಂಡಿತ ಹನುಮಂತರಾಯನನ್ನು ಭೇಟಿ ಮಾಡಿದ. ಪಂಡಿತನ ಎಚ್ಚರಿಕೆ: "ಅವಿನಾಶ್, ನೀನು ದೇವರಾಜನ ಮನೆಗೆ ಹೋಗಿದ್ದೀಯಾ?" "ಹೌದು ಸ್ವಾಮಿ." "ಅಯ್ಯೋ, ಅದು ಶಾಪಿತ ಮನೆ. ದೇವರಾಜನ ಮಗಳು ಲತಾ ಆ ಮನೆಗೆ ರಕ್ತದ ದಕ್ಷಿಣೆಯಾಗಿದ್ದಾಳೆ. ಅವಳ ಆತ್ಮ ಇಂದೂ ಸಹ ಮನೆ ಬಿಟ್ಟಿಲ್ಲ. ಅವರು ವಶೀಕರಣ, ಶಪಥ, ತಂತ್ರ ಮಾಡಿದವರು.
ಇಂಥ ಮನೆ ಮನುಷ್ಯನನ್ನು ನಿಲ್ಲಿಸುವುದಿಲ್ಲ, ನುಂಗುತ್ತೆ. ದೂರ ಹೋಗು. ವಾಸ್ತವದ ಗಳಿಗೆ ಅವಿನಾಶ್ ಆ ರಾತ್ರಿ ಮನೆಗೆ ಹಿಂತಿರುಗಿದ. ಬ್ಯಾಗ್ ಪ್ಯಾಕ್ ಮಾಡಿದಾಗ ಮನೆ ಅದ್ಭುತ ಶಬ್ದಗಳಲ್ಲಿ ತುಂಬಿತ್ತು. ಮನೆಯ ಬಾಗಿಲು ಬಾಗ್ದು ವಿದ್ಯುತ್ ಹೋಗಿತ್ತು. ಅವನು ಟಾರ್ಚ್ ತೆಗೆದು ಹೊರಗೆ ಓಡಲು ಹೋಗುತ್ತಿದ್ದ. ಆಗ ಮೆಟ್ಟಿಲಿನ ತುದಿಯಲ್ಲಿ ಒಬ್ಬ ಯುವತಿ, ಕೊಳಕು ಬಟ್ಟೆ, ಉದ್ದ ಕೂದಲು, ಬೆಂಡಿದ್ದ ಕಣ್ಣು, ಅವನನ್ನು ನೋಟ ಹಾಕಿದಳು. "ನಾನಿನ್ನೂ ಇಲ್ಲಿದ್ದೀನಿ, ನೀನೇ ನನ್ನ ಮುಂದಿನ ಆಹಾರ." ಅವನನ್ನು ಮನೆಯೊಳಗೆ ಎಳೆಯುತ್ತ ಶಕ್ತಿ ಗೋಡೆಯೊಳಗೆ ಒಳನುಗ್ಗುವ ಶಬ್ದ, ಅವನ ಕೂಗು ಅಲ್ಲಿ ಜನ ಕೇಳಲೇ ಇಲ್ಲ. ಕೊನೆಗೆ ಅವಿನಾಶ್ ಕಾಣೆಯಾಗಿದ್ದು ಇಂದಿಗೂ ಒಂದು ರಹಸ್ಯ. ಆ ಮನೆ ಮತ್ತೆ ಬಾಡಿಗೆಗೆ ಕೊಡಲಾಗುತ್ತಿದೆ. ಆದರೆ ಮಧ್ಯರಾತ್ರಿ 1:13ಕ್ಕೆ ಅಲ್ಲಿ ಒಂದು ಬೆಳ್ಳಿ ಬೆಳಕು ಹೊಳೆಯುತ್ತದೆ. ಮನೆಯ ಒಳಗಡೆ ನಗು ಕೇಳಿಸುತ್ತದೆ. ಅಲ್ಲಿ ಜನ ಮಾತ್ರ ಎಚ್ಚರಿಸುತ್ತಾರೆ: ಅಶಾಂತಿಯ ಮನೆಗೆ ಹತ್ತಿರ ಹೋಗಬೇಡಿ. ಅಲ್ಲಿ ಮನೆ ಮಾತ್ರವಲ್ಲ, ಶಾಪವೂ ಜೀವಂತವಾಗಿದೆ.